ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಹೋರಾಟಗಾರರನ್ನು ದೇಶ ಎಂದಿಗೂ ಮರೆಯಲಾರದು ಎಂದು ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಹೇಳಿದರು. ಅವರು ಶುಕ್ರವಾರ ಜಿಲ್ಲಾಡಳಿತ ಬೀದರ್ ವತಿಯಿಂದ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ 79ನೇ ಸ್ವಾತಂತ್ರ್ಯ ಉತ್ಸವ ದಿನಾಚರಣೆ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. 1947 ಆಗಸ್ಟ್ 15ರಂದು ಬ್ರಿಟಿಷರ ದಾಸ್ಯದ ಮುಕ್ತ ಪಡೆದು ಹೊಸ ಮನ್ವಂತರಕ್ಕೆ ನಾಂದಿ ಹಾಡಿದ ಐತಿಹಾಸಿಕ ದಿನವಾಗಿದೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸ ಅತ್ಯಂತ ರೋಚಕವಾಗಿದೆ. ಸತ್ಯ, ಶಾಂತಿ, ಅಹಿಂಸೆಯ ಸಾತ್ವಿಕ ಹೋರಾಟದಿಂದ ಸ್ವಾತಂತ್ರ್ಯ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಎಂದರು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ 1947ರವರೆಗೆ ಅನೇಕ ಹೋರಾಟಗಳು, ಚಳವಳಿಗಳು, ಸತ್ಯಾಗ್ರಹಗಳು ನಡೆದವು. ಸಿಪಾಯಿಗಳು, ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು ಮುಂತಾದವರು ಹೋರಾಟದ ಪ್ರತಿಫಲವಾಗಿ ನಮಗೆ ಸ್ವಾತಂತ್ರ್ಯ ದೊರಕಿದೆ ಎಂದರು. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಸರೋಜಿನಿ ನಾಯ್ಡು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಲ್ ಗಂಗಾಧರ್ ತಿಲಕ್ ಮೊದಲಾದವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಅನೇಕ ಹೋರಾಟಗಾರರು ತಮ್ಮ ಯೌವನವನ್ನು ಜೈಲಿನಲ್ಲಿ ಕಳೆದಿದ್ದಾರೆ. 1857 ಸ್ವಾತಂತ್ರ್ಯ ಹೋರಾಟಕ್ಕೂ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು ಹಾಗೂ ಇಂದು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಕೂಡ ಆಗಿದೆ ಎಂದರು. ಬೀದರ್ ಜಿಲ್ಲೆಯಲ್ಲಿ ಕೂಡ ಹಲವಾರು ಹೋರಾಟಗಾರರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಪ್ರಭುರಾವ್ ಕಂಬಳಿವಾಲೆ, ಆರ್.ವಿ. ಬಿಡಪ್ಪ, ರಾಮಚಂದ್ರ ವೀರಪ್ಪ ಹಾಗೂ ತಮ್ಮ ತಂದೆಯವರಾದ ಭೀಮಣ್ಣ ಖಂಡ್ರೆ ಮೊದಲಾದವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದರು. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಬೀದರ್ ಜಿಲ್ಲೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ಸೋದರತ್ವದ ಭಾವೈಕ್ಯತೆಯ ಜೀವನ ಈ ಜಿಲ್ಲೆಯಲ್ಲಿ ಕಾಣಬಹುದು ಹಾಗೂ ಬಸವಾದಿ ಶರಣರ ನಾಡು, ಜಗತ್ತಿನ ಮೊದಲ ಪ್ರಜಾಪ್ರಭುತ್ವದ ಸಂಸತ್ತು ಎಂದು ಕರೆಸಿಕೊಳ್ಳುವ ಅನುಭವ ಮಂಟಪ ನಮ್ಮ ಜಿಲ್ಲೆಯಲ್ಲಿದೆ. ಇಲ್ಲಿ ಹಲವಾರು ಧರ್ಮ, ಜಾತಿ, ಜನಾಂಗಗಳಿದ್ದರೂ ನಾವೆಲ್ಲರೂ ಸಹೋದರರಂತೆ ಬಾಳುತ್ತಿದ್ದೇವೆ ಎಂದು ಹೇಳಿದರು.
ಆತ್ಮೀಯ ಬಂಧುಗಳೇ, ಇದೀಗ ಆಕರ್ಷಕವಾದಂತಹ ಬಂಧುಗಳೇ, ಇದೀಗ ಪರೇಡ್ ಕಮಾಂಡರ್ RPI Gadappa ಅವರ ನೇತೃತ್ವದಲ್ಲಿ ಜಿಲ್ಲಾ ಸಶಸ್ತ್ರ ಪಡೆ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ಅಭಿನಂದಿಸೋಣ. RPI siphon ಸಾಹೇಬರ ನೇತೃತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಿಂದ ಹಾದು ಹೋಗಿದೆ. ಕರ್ನಾಟಕ ರಾಜ್ಯ ಮೀಸಲು ಪಡೆ RSI Shri TA Biradar ಅವರ ನೇತೃತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡಕ್ಕೆ ನಾವು ಹುರಿದುಂಬಿಸೋಣ. ಇದೀಗ ನಾಗರಿಕ ಪೊಲೀಸ್ ಪಡೆ PSI Shri Kiran ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಹುರಿದುಂಬಿಸೋಣ. ಮಹಿಳಾ ಪಡೆ PSI Shrimati ನಂದಿನಿಯವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಮಹಿಳಾ ಪಡೆಗೆ ನಾವು ಹುರಿದುಂಬಿಸೋಣ, ಅಭಿನಂದಿಸೋಣ. ಗೃಹ ರಕ್ಷಕ ದಳದ ಪಡೆ ಶ್ರೀ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆಕರ್ಷಕ ಪಥಸಂಚಲನವನ್ನು ನಡೆಸಿಕೊಡುತ್ತಿರುವಂತಹ ತುಕಡಿಗೆ ನಾವು ಅಭಿನಂದಿಸೋಣ. ಅಬಕಾರಿ ಇಲಾಖೆಯ ಪಡೆ ಶ್ರೀ ದಯಾನಂದ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ತುಕಡಿಗೆ ನಾವು ಹುರಿದುಂಬಿಸೋಣ, ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಇದೀಗ ಅರಣ್ಯ ಇಲಾಖೆಯ ಪಡೆ ಶ್ರೀ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆ ತುಕಡಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಇದೀಗ ಅಗ್ನಿಶಾಮಕ ದಳದ ತಂಡ PSI Ankush ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ತಂಡಕ್ಕೆ ನಾವು ಹೃದಯಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸೋಣ, ಚಪ್ಪಾಳೆ ತಟ್ಟೋಣ. ಇದೀಗ ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ಅಕ್ಕ ಪಡೆ ನಮ್ಮ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆ ತಂಡಕ್ಕೆ ನಾವು ಹೃದಯಪೂರ್ವಕವಾದ ಅಭಿನಂದನೆಯನ್ನ, ಶುಭಾಶಯಗಳನ್ನು ಸಲ್ಲಿಸೋಣ. ಇದೀಗ NCC senior ತಂಡ ಕುಮಾರ್ ಅಜಯ್ ಕುಮಾರ್ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಮುದ್ದು ಮಕ್ಕಳಿಗೆ ಅಭಿನಂದನೆಗಳು. NCC junior ತಂಡ ಕುಮಾರ್ ಸಂಗಮೇಶ್ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಮುದ್ದು ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಇದೀಗ NCC junior ತಂಡ ಕುಮಾರ್ ಸಂದೇಶ್ ನೇತೃತ್ವದಲ್ಲಿ, ಸ್ಕೌಟ್ ಬಾಯ್ಸ್ ತಂಡ ಕಮಾಂಡರ್ ಕುಮಾರ್ ಆಕಾಶ್ ನೇತೃತ್ವದಲ್ಲಿ, ಗೈಡ್ಸ್ ಗರ್ಲ್ಸ್ ತಂಡ ಕಮಾಂಡರ್ ಕುಮಾರಿ ಸ್ವಾಸ್ತಿಕಾ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆಕರ್ಷಕವಾದ ಪಥ ಸಂಚಲನದ ಮೂಲಕ ವೇದಿಕೆಯ ಮುಂಭಾಗದಿಂದ ಹಾದು ಹೋಗುತ್ತಿರುವಂತಹ ಇವತ್ತು ಅಖಂಡ ಭಾರತ ದೇಶದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ವೈಭವಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ಆಸನದ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು, ವಿದ್ಯಾರ್ಥಿ ಬಂಧುಗಳು ನಿಗದಿತ ಆಸನಗಳ ಮೇಲೆ ಕೂತ್ಕೊಳ್ಬೇಕನ್ನುವಂತಹ ಕೋರಿಕೆಯನ್ನು ಮತ್ತೊಮ್ಮೆ ಮಾಡ್ತಾ ಇದ್ದೀನಿ.
ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳ, ಇವತ್ತು ನಮ್ಮೆಲ್ಲರಿಗೆ ಅತ್ಯಂತ ಹಬ್ಬದ ದಿವಸ. ಎರಡು ಅತ್ಯಂತ ಪ್ರಮುಖವಾದಂತಹ ಕಾರ್ಯಕ್ರಮಗಳು, ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ. ನಮ್ಮಲ್ಲಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಆಚರಿಸ್ತೇವೆ. ಈ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಈ ದೇಶದ 140 ಕೋಟಿ ಜನ ಅತ್ಯಂತ ಐಕ್ಯತೆಯಿಂದ, ಅಭಿಮಾನದಿಂದ ಆಚರಣೆ ಮಾಡ್ತೀವಿ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಗೇನ್ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಆಲೋಚನೆ ಮಾಡಬೇಕು, ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಈ ರಾಜ್ಯದ, ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ, ಭಾರತೀಯರ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಭವಿಷ್ಯವನ್ನು ರೂಪಿಸುವ ಈ ಒಂದು ಶಕ್ತಿ ನಮಗೆ ಸ್ವಾತಂತ್ರ್ಯೋತ್ಸವ ತಂದುಕೊಟ್ಟಿದೆ. ಈ ರಾಷ್ಟ್ರದ ಗೌರವವನ್ನು ಕಾಪಾಡುವ ಹೆಮ್ಮೆಯ ದಿನ ಆಗಿದೆ ಇದು. ಈ ರಾಷ್ಟ್ರದ ಸೇವೆಗಾಗಿ ನಮ್ಮ ಜೀವನವನ್ನೇ ಮುಡುಪಾಗಿಡಬೇಕು ಅನ್ನುವಂತ ಪ್ರತಿಪಾದಿಸುವ ದಿನವಾಗಿದೆ. ಈ ರಾಷ್ಟ್ರದ ಭಾವೈಕ್ಯತೆಗಾಗಿ ಶ್ರಮಿಸುವ ಪುಣ್ಯ ದಿನವಾಗಿದೆ. ಕೋಟ್ಯಾಂತರ ಭಾರತೀಯರ ತ್ಯಾಗದಿಂದ, ಬಲಿದಾನದಿಂದ ಸ್ವಾತಂತ್ರ್ಯ ಸಿಗ್ತದೆ. ಅಲ್ಲಿಯವರೆಗೆ ಸುಮಾರು ಜನ ಇವತ್ತು ನೋಡಿ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸತ್ಯ, ಅಹಿಂಸೆ ಮಾರ್ಗದಲ್ಲಿ ನಾವು ಹೋರಾಟ ಮಾಡಿ, ಚಳವಳಿ ಮಾಡಿ ಇವತ್ತು ಅನೇಕ ಜನ, ಸುಭಾಷ್ ಚಂದ್ರ ಬೋಸ್ ಅವರು, ಬಾಲ್ ಗಂಗಾಧರ್ ತಿಲಕ್ರವರು, ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರು, ವಲ್ಲಭಾಯ್ ಪಟೇಲ್ರವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸರೋಜಿನಿ ನಾಯ್ಡು ಅವರು, ಖಾನ್ ಅಬ್ದುಲ್ ಗಫಾರ್ ಖಾನ್ ರವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು, ಹೀಗೆ ಹತ್ತು ಹಲವಾರು ಜನ ಇವತ್ತು ಅನೇಕರು ನೀವು ನಮಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತ ಹೇಳ್ತಾರೆ.
ಇವತ್ತು ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳ್ತಾರೆ. ಅಂದ್ರೆ ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೊತ್ತಿಸುವಂತ ಒಂದು ಕೆಲಸವನ್ನು ಅನೇಕ ಜನ ಮಾಡ್ತಾರೆ. ಜಲಿಯನ್ ವಾಲಾ ಬಾಗ್ ತರ ಸುಮಾರು ನೂರಾರು ಸಾವಿರಾರು ಜನ ಇವತ್ತು ಅಮಾಯಕರು, ಯಾರ ಹೆಸರು ಗೊತ್ತಿಲ್ಲ ಅಂತವರೆಲ್ಲರೂ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಮಾಡಿ ಇವತ್ತು ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ದಾರೆ.
ಇಂದು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸೇಡಂ ಮತಕ್ಷೇತ್ರ ವ್ಯಾಪ್ತಿಯ ಚಿಂತಪಳ್ಳಿ ಗ್ರಾಮದಲ್ಲಿ ಗೊಂಡ ಕುರುಬ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘ ಚಿಂತಪಳ್ಳಿ ಯುವಕರ ಸಂಘದ ವತಿಯಿಂದ ರಾಷ್ಟ್ರಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ನೂತನ ವೃತ್ತ ನಾಮಫಲಕವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಳಗಿ ತಾಲೂಕಿನ ಅಧ್ಯಕ್ಷರು ರೇವಣಸಿದ್ದಪ್ಪ ಅಣ್ಕಲ್, ಚಿಂಚೋಳಿ ತಾಲೂಕಿನ ಅಧ್ಯಕ್ಷರು ಹನುಮಂತ್ ಕೆ ಪೂಜಾರಿ, ಸಂಘದ ರಾಜ್ಯ ಸಂಚಾಲಕ ರವೀಂದ್ರ ಪೂಜಾರಿ, ಸಮಾಜದ ಮುಖಂಡರುಗಳಾದ ನಾಗೇಶ್ ಪಸ್ತಪೂರ್, ಯಲ್ಲಾಲಿಂಗ್ ತೆಗಲತಿಪ್ಪಿ, ವೀರಭದ್ರಪ್ಪ ಸುಲ್ಪೇಟ್, ಮಾಳಿಂಗರಾಯ್, ಮೌನಪ್ಪ ಸಿದ್ದಪ್ಪ ಪೂಜಾರಿ, ಮಲ್ಲಪ್ಪ ಸುಲ್ಪೇಟ್, ಚಂದ್ರಕಾಂತ್ ಪೂಜಾರಿ, ಮಲ್ಲಪ್ಪ ಪೂಜಾರಿ, ಲಕ್ಷ್ಮಣ್, ರಮೇಶ್ ಇನ್ನು ಇತರರಿದ್ದರು. ಯುವ ಹೋರಾಟಗಾರರಾದ ಗೋಪಾಲ್ ಎಂಪಿ ರಾಯಣ್ಣನವರ ಜಯಂತಿ ಉತ್ಸವ ಕಾರ್ಯಕ್ರಮ ಕುರಿತು ಮಾತನಾಡಿದರು.
15ನೇ ಆಗಸ್ಟ್ ಈ ದೇಶಕ್ಕೆ ಸ್ವಾತಂತ್ರ್ಯ ಆಯ್ತು. ಈ ದೇಶಕ್ಕ ಸ್ವಾತಂತ್ರ್ಯ ಆಗಿದ್ದು 15ನೇ ಆಗಸ್ಟ್. ಸತ್ತ ಯಾವಾಗ ಸತ್ತಪ್ಪ? ಈ ದೇಶಕ್ಕೆ ಗಣರಾಜ್ಯೋತ್ಸವ 26ನೇ ಜನವರಿ ಸತ್ತ. ಎಂತ ದಿನ ಆದ್ರಿ? ಯಾರಿಂತ ತಾರೀಕಿಗೆ ಹುಟ್ಟ್ಯಾರ ಅವತ್ತಿನ ಇತಿಹಾಸ ತೆಗೆದು ಇಲ್ಲಿ ತನ ನೋಡಿದ್ರ 15ನೇ ಆಗಸ್ಟ್ ಯಾರನ್ನ ಹುಟ್ಟಿರ್ಬೇಕು, 26ನೇ ಜನವರಿಗೆ ಯಾರನ್ನ ಸತ್ತಿರ್ಬೇಕು, ಇಲ್ಲ ಅಲ್ಲತ್ತಿರು. ಆದ್ರೆ 15 ಹುಟ್ಟದ, 26ಕ್ಕೆ ಸತ್ತ. 15ಕ್ಕೂ ಸ್ವಾತಂತ್ರ್ಯೋತ್ಸವ, 26ಕ್ಕ ಗಣರಾಜ್ಯೋತ್ಸವ. ರಘುನಾಥರಾವ್ ಮಲ್ಕಾಪುರೆ ಅವ್ರ ನೇತೃತ್ವ ವಹಿಸಿಕೊಂಡು ಬೀದರ್ ಜಿಲ್ಲಾದವರು ಅಪ್ಪೋರಿಗೆ ಸಪೋರ್ಟ್ ಮಾಡಿ ಅಲ್ಲಿ ಮೀಟಿಂಗ್ ಮಾಡಿ ಆ ಒಂದು ಸಭೆ ಮಾಡಿ ಕೇಂದ್ರದ ಮಂತ್ರಿಗಳಿಗೆ ಕರೆಸಿ ಆ ಒಂದು ಸಭೆಯ ಒಂದು ಗುರುಪದೇಶಗಳನ್ನು ಮಾಡಿಕೊಂಡು ಇವತ್ತು ಫೈಲು ದಿಲ್ಲಿಗೆ ಹೋಗ್ಯದ. 15 ದಿನ ಹಿಂದೆ ಬಂಡಪ್ಪ ಕಾಚಂಪೂರ್ ಮತ್ತು ರಘುನಾಥರವರು ಸೇರಿಕೊಂಡು HD ದೇಶದ ಮಾಜಿ ಪ್ರಧಾನಿಗಳಂತ HD ದೇವೇಗೌಡರ ಮಾತು ಕೇಳ್ತಾರಪ್ಪ ಮೋದಿಯವರು ಅಂತ ತಿಳ್ಕೊಂಡು ದೇವೇಗೌಡರ ಹತ್ತಿರ ಹೋಗಿ ಅವ್ರಿಗೆ ಕೈಕಾಲು ಬಿದ್ದು ಪೂಜ್ಯರು ಇವರೆಲ್ಲರನ್ನು ಒತ್ತಡ ಸೇರಿಸಿ ದೇವೇಗೌಡರು ಹೇಳ್ಯಾರ. ದೇವೇಗೌಡರು ಈ ರಾಜ್ಯ ಈ ದೇಶದ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರಿಗೆ ತಿಳಿಸ್ಯಾರ. ಅಮಿತ್ ಶಾ ಅವರು ಕೂಡ ಅದಕ್ಕೊಂದು ಸಿಗ್ನಲ್ ಕೊಟ್ರ, ನೋಡೋಣ ಈ ಒಂದು ಕುರುಬೂರ್ ಫೈಲು ಈಗ ಬಂದದ, ಇದಕ್ಕೊಂದು ಪರಿಹಾರ ಕಂಡು ಹಿಡಿಯೋಣ ಅಂತಕ್ಕಂಥ ಭರವಸೆ ಇವತ್ತು ಕೇಂದ್ರ ಸರ್ಕಾರದ ನಮ್ಗೆ ಕೊಟ್ಟದ. ಅದಕ್ಕೆ ಬಂಧುಗಳೇ, ಇಂಥ
ಜ್ಞಾನವಂತರನ್ನಾಗಿ ಮಾಡಬೇಕು. ಮೊದಲ ವಿದ್ಯಾ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ಬೇಕು. ನಾವೆಲ್ಲರೂ ವಿದ್ಯಾ ಕೊಟ್ ಕಲಿಸ್ದೇವು ಅಂದ್ರೆ ಮಾತ್ರ ನಾವು ಈ ಸಂಗೊಳ್ಳಿ ರಾಯಣ್ಣನಪ್ಲೆ ನಮ್ಮ ಮಗನು DC ಆಗ್ತಾನೋ, SP ಆಗ್ತಾನೋ, ತಹಸೀಲ್ದಾರ್ ಆಗ್ತಕ್ಕಂಥ ಕನಸನ್ನ ಕಾಣ್ಬೇಕಾಗ್ತದೆ ನಾವು. ಯಾಕಂತಂದ್ರೆ ನೋಡ್ರಿ, ಹಿಂದಕ್ಕ ಇವರ ಶ್ರೀಮಂತರಿದ್ರು, ಶ್ರೀಮಂತರ ಬಳಿ ಎಷ್ಟಿದ್ದು ಎತ್ತು? 100 ಎತ್ತುಗಳಿದ್ವು. ಇವತ್ತು ಅದಾವೇನ್ರಿ ಅವ್ರ ಬಳಿ? ಅದಾವ? ಇಲ್ಲ. ಇವತ್ತಿನ ಕಾಲಮಾನದಲ್ಲಿ ಅಕ್ಷರ ಜ್ಞಾನ ಬೇಕು ನಮ್ಮ ಮಕ್ಕಳಿಗೆ. ಅಕ್ಷರ ಕಲ್ತಾಗ ಮಾತ್ರ ನಾವೇನಾದ್ರೂ ಸಾಧ್ಯ ಅದ, ಮಾಡ್ಲಕ್ ಸಾಧ್ಯ ಅದ. ನಾವು ಸಾಲಿ ಕಲೀಲಿಲ್ಲ, ಅಕ್ಷರ ಜ್ಞಾನ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಲಕ್ ಸಾಧ್ಯ ಅದ ಹೇಳ್ರಿ? ಮಾಡ್ಲಕ್ ಸಾಧ್ಯ ಅದನ? ಇಲ್ಲ. ಯಾಕಂತಂದ್ರ ಇವತ್ ಕುರಿ ಮೇಯ್ಸ್ಲಕ್ನು ಜಾಗ ಎಲ್ಲಿಲ್ಲ ನಮಗ್, ಅದಾವ ಏನ್ರಿ? ಇಲ್ಲ. ಏನ್ ಮಾಡ್ಬೇಕಾಗ್ತದ? ನಮ್ಮ ಮಗ ಅಕ್ಷರ ಜ್ಞಾನ ಕಲ್ತ್ನು, BSc agri ಮಾಡಿದ್ನು, MSc agri ಮಾಡಿದ್ನು ಅಂದ್ರೆ ಒಂದ್ ಕುರಿ ಫಾರ್ಮ್ ತಯಾರು ಮಾಡ್ಕೊಳ್ತಕ್ಕಂಥ ಕೆಲಸ ಒಬ್ಬ ಅಕ್ಷರ ಕಲ್ತಿರ್ತಕ್ಕಂಥ ಮನುಷ್ಯ ಮಾಡ್ಲಕ್ ಸಾಧ್ಯ ಅದ. ಇಲ್ಲ ಅಂತಂದ್ರ ಅಕ್ಷರ ಜ್ಞಾನ ಇದ್ದಿಲ್ಲ ಅಂದ್ರ ಅಡವಿ ಕುರಿ ಹುಡ್ಕೊಂಡು ಹೋಗ್ಬೇಕು, ಬಂದ್ ಮನೆಗೆ ಹಾಕ್ಬೇಕು. ಅದಕ್ಕೇನ್ ಮೆಡಿಸಿನ್ ಏನ್ ಬೇಕು, ಏನ್ ಬೇಕು ಅಂತಕ್ಕಂಥದ್ದು ಇರಂಗಿಲ್ಲ ಅವನ ಬಳಿ. ಅದಕ್ಕೆ ದಯವಿಟ್ಟು ಬಂಧುಗಳೇ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಸೋದರ ಹೇಳಿದ್ರು, ಇನ್ ಮುಂದೆ ಬಹಳಷ್ಟು ಮಾತಾಡೋರದ್ರ. ನಂದು ಮನವಿ ಏನಪ್ಪಾ ಅಂದ್ರ, ನೀವು ಉಪವಾಸ ಬೀಳ್ರಿ, ಬೇರೆದವ್ರ ಬಳಿ ಕೆಲಸ ಮಾಡ್ರಿ. ನನ್ನ ಮಗನಿಗೆ ಇವತ್ ಸಂಗೊಳ್ಳಿ ರಾಯಣ್ಣನ ಹೆಂಗ್ ಹೆಸರು ಮಾಡಿದನು, ನನ್ನ ಮಗನು ಕೂಡ ಹೆಸರು ಮಾಡ್ತಕ್ಕಂಥ ವಿದ್ಯಾ ಕೊಡಿಸಿ ಸಂಕಲ್ಪ ಮಾಡಿದಾಗ ಮಾತ್ರ ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಸಾರ್ಥಕ ಆಗ್ತಂತಕ್ಕಂಥ ಮಾತನ್ನು ಹೇಳಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಗೊಳ್ಳಿ ರಾಯಣ್ಣವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ಜಯಂತ್ಯೋತ್ಸವಕ್ಕೆ ತುಂಬಾ ಧನ್ಯವಾದಗಳು. ತಮ್ಮೆಲ್ಲರಿಗೂ ರಾಷ್ಟ್ರಪ್ರೇಮಿ, ದೇಶಭಕ್ತ ವೀರಸೇನಾನಿ ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿಯಾಗಿ 1947 ಆಗಸ್ಟ್ 15ಕ್ಕೆ ಏನು ಬ್ರಿಟಿಷರ ಕಪಿ ಮುಷ್ಟಿಲಿರುವಂತಹ ಭವ್ಯ ಭಾರತ ದೇಶ ಇವತ್ತು ನಮ್ಮ ಅಂಗ್ರೇಜಿ ಜನ ರಾತ್ರಿ ಮಧ್ಯರಾತ್ರಿ 14 ಬಿಟ್ಟು ಹೋಗಿ ಮಹಾ ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನದಿಂದ.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತವಾಗಿ ಶುಕ್ರವಾರ ಬೆಳಗ್ಗೆ ಬೀದರ್ ನಗರದ ಶ್ರೀ ಸಾಯಿ ಆದರ್ಶ ಶಿಕ್ಷಣ ಸಂಸ್ಥೆ, ಜೆಡಿಎಸ್ ಜಿಲ್ಲಾ ಕಚೇರಿ ಸೇರಿದಂತೆ ವಿವಿಧೆಡೆ ನಡೆದ ಧ್ವಜಾರೋಹಣ ಕಾರ್ಯಕ್ರಮಗಳಲ್ಲಿ ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶೆಂಪುರವರು ಪಾಲ್ಗೊಂಡರು. ಈ ವೇಳೆ ಶುಭ ಕೋರಿ ಮಾತನಾಡಿದ ಅವರು, ಇವತ್ತು ನಾವೆಲ್ಲರೂ ಸ್ವಾತಂತ್ರ್ಯ ಭಾರತದಲ್ಲಿ ಇದ್ದೀವಿ. ನಮ್ಮ ಹಿರಿಯರೆಲ್ಲರೂ ತಮ್ಮ ಶ್ರಮ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು. ನಮ್ಮ ದೇಶವನ್ನು ಇನ್ನು ಮುಂಚೂಣಿಗೆ ತರುವ ಕೆಲಸವನ್ನು ನಮ್ಮ ಮನೆಗಳಿಂದಲೇ ಆರಂಭ ಮಾಡಬೇಕು ಎಂದರು. ಸ್ವಾತಂತ್ರ್ಯ ದಿನಾಚರಣೆ ಎಂಬುದು ರಾಷ್ಟ್ರೀಯ ಹಬ್ಬವಾಗಿದೆ. ಈ ಹಬ್ಬವನ್ನು ರಾಷ್ಟ್ರದ ಜನತೆ ಜಾತಿ ಧರ್ಮಗಳ ಭೇದ ಭಾವ ತೊರೆದು ಎಲ್ಲರೂ ಸೇರಿ ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ ಮಹಾತ್ಮರನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ. ಮಹಾತ್ಮರು ನಡೆದು ಬಂದ ಹಾದಿಯಲ್ಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಅವರುಗಳ ಜೀವನ ಆದರ್ಶವನ್ನು ನಮ್ಮ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ರಾಷ್ಟ್ರದ ಒಳಿತಿಗಾಗಿ ಪ್ರತಿಯೊಬ್ಬರು ಶ್ರಮಿಸಬೇಕಾಗಿದೆ ಎಂದು ಮಾಜಿ ಸಚಿವರಾದ ಬಂಡೆಪ್ಪ ಕಾಶೆಂಪುರ ಅವರು ತಿಳಿಸಿದರು. ಶ್ರೀ ಸಾಯಿ ಆದರ್ಶ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಬಾಬುರಾವ್ ಮಲ್ಕಾಪುರೆ, ಶಾಮರಾವ್, ಸಂಸ್ಥೆಯ ಮುಖ್ಯಸ್ಥರು, ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದ್ದರು. ಜೆಡಿಎಸ್ ಜಿಲ್ಲಾ ಕಚೇರಿಯಲ್ಲಿ ನಡೆದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರಾದ ರಮೇಶ್ ಪಾಟೀಲ್ ಸೋಲ್ಪುರ್, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕೊಡ್ಗೆ, ನಗರಾಧ್ಯಕ್ಷ ಸುದರ್ಶನ್ ಸುಂದರ್ರಾಜ್, ಪ್ರಮುಖರಾದ ರಾಜಶೇಖರ್ ಜವಾಳೆ, ದೇವಿಂದರ್ ಸೋನಿ, ಸಜ್ಜಾದ್ ಸಾಹೇಬ್, ಐಲಿಜಾನ್ ಮಠಪತಿ, ಬೊಮ್ಮೆಗೊಂಡ ಚಿಟ್ಟವಾಡಿ, ಲಲಿತಾ ಕರಂಜೆ, ಮನೋಹರ್ ದಂಡೆ, ಸಲೀಂ ಚಿಕನ್, ಜಾನ್ಸನ್ ಕಪ್ಲಾಪುರೆ, ಸೈಯದ್ ಫಾರೂಕ್ ಅಲ್ಲಿರವರು ಸೇರಿದಂತೆ ಅನೇಕರು ಇದ್ದರು.
बोलो भारत माता की ವಂದೇ ಕನ್ನಡ ನಾಡಿಗೆ.
ಸಮಸ್ತ ನಾಡಿನ ಜನತೆಗೆ 79ನೇ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಎಲ್ಲರೂ ಏನದಲ್ಲ ಒಳ್ಳೆ ರೀತಿಯಿಂದ ಇವತ್ತು ನಾವೆಲ್ಲ ಸ್ವತಂತ್ರ ಭಾರತದಲ್ಲಿದ್ದೀವಿ. ಯಾವ ರೀತಿ ನಮ್ಮ ಹಿರಿಯರೆಲ್ಲ ತಮ್ಮ ಒಂದು ಶ್ರಮ ಬಲಿದಾನದಿಂದ ಇವತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ನಾವು ಒಳ್ಳೆ ರೀತಿಯಿಂದ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಳಿ ಇವತ್ತು ನಮ್ಮ ಭಾರತ ಇನ್ನೂ ಮುಂಚೂಣಿಯಲ್ಲಿ ತರಂಥ ಪ್ರಯತ್ನ ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಾನು ಎಲ್ಲರಿಗೆ ಹೇಳಕ್ಕೆ ಬಯಸ್ತೇನೆ. ಮತ್ತೊಂದು ಸಲ ಸಮಸ್ತ ನಾಡಿನ ಜನತೆಗೆ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ.